ಒಂದು ದೇವಸ್ಥಾನಗಳು ಈ ರೀತಿ ಇದ್ದಾಗ ಅದಕ್ಕೆ ಗುಡೇಕೋಟೆ ಅನ್ನೋದಕ್ಕೆ ಹೆಸರು ಬಿತ್ತು ಸರ್.
ಹಾಂ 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 ಅಂದ್ರೆ ಇಲ್ಲಿ ಗುಡಿಗಳು ಜಾಸ್ತಿ, ಗುಡಿ ಗೋಪುರಗಳು ಜಾಸ್ತಿ ಅದ ಸರ್.
ಗುಡಿ ಗೋಪುರಗಳು ಮತ್ತು ರಾಶಿ ರಾಶಿ ಗುಡ್ಡಗಳು ಜಾಸ್ತಿ ಇರ್ತಕ್ಕಂಥದ್ದು, ರಾಶಿ ರಾಶಿ ಗುಡ್ಡ ಅಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ನಮ್ಮ ಗುಡೇಕೋಟೆ
ರಾಶಿ ರಾಶಿ ಗುಡ್ಡಗಳು. ಹೌದು ಹೌದು ಹೌದು, ರಾಶಿ ರಾಶಿ ಗುಡ್ಡ. ಹಾಂ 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 ಹ್ಞೂ ಹಾಂ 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 ಅದೊಂದಾ?
ಇದು ಸರ್.
ಹಾಂ ಹಾಂ ಸರ್, ಐದು ಗುಡ್ಡ, ಹಾಂ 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 ಹಾಂ
ಇಲ್ಲಿ ಐದು ಗುಡ್ಡ, ಮೂರು ಗುಡ್ಡ ಸೇರಿ ನಮ್ಮ ಗುಡೇಕೋಟೆ. ಇಲ್ಲಿ ಇರ್ತಕ್ಕಂಥದ್ದು
ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಸರ್, ಇದು ಹೊಂಡನಾ ಸರ್ ನೀರಿಗೆ?
ಸರ್. ಇದು ಹೊಂಡ ನೀರಿನ ಸಂಗ್ರಹಣೆಗೋಸ್ಕರ.
ಹಾಂ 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 ಅಂದರೆ ಹೌದು ಹೌದು ಹೌದು.
ಆಗಿನ ಕಾಲದಲ್ಲಿ ನೀರಿಲ್ಲ, ನಲ್ಲಿಲ್ಲ, ಮತ್ತೆ ಏನೇನಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ರೀತಿ ತಗ್ಗು ದಿನ್ನೆಗಳು ತೋಡಿ ಇದೇನು ಮಾಡಿ ಜನ ಸೈನಿಕರಿಗೆ ವಿತ್ತು ಕುಡಿಯಲಿಕ್ಕೆ ಮಾಡಿರ್ತಕ್ಕಂಥದ್ದು ಒಂದು ಇದು ಸರ್.
ಹ್ಞೂ ಅಂದರೆ ಮೇಲ್ಗಡೆಯಿಂದ ನೀರು ಹರಿದು ಹರಿದು ಬಂದು ಇಲ್ಲಿ ಇಲ್ಲಿ ಸ್ಟಾಕ್ ಆಗ್ತದೆ.
ಹೌದೌದೌದು ಸರ್. ಮೇಲ್ಗಡೆನೂ ಬರ್ಬೋದು, ಅಲ್ಲ ಜೋಗ್ ಜೋಗ್ ಫಾಲ್ಸ್, ಹಾಂ ಜೋಗ್ ಬರ್ತೈತೆ ಸರ್.
ಹ್ಞೂ ಜೋಗು, ಹಾಂ ಜೋಗು.
ಆ ಬಂಡೆ ತಗ್ಲಿ ಸರ್, ಆ ಜೋಗ್ ಎಲ್ಲ ನೀರೆಲ್ಲ ಈ ಇಲ್ಲಿ ಬಂದು ನಿಂದಿರ್ತದೆ ಸರ್ ಈ ಬಾವಿಯಲ್ಲಿ.
ಹ್ಞೂ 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 ಇಲ್ಲಿ ಸ್ಟಾಕ್ ಆಗ್ಬಿಟ್ಟು ಅಲ್ಲಿ ನೀರಲ್ಲಿ ಇರ್ತಕ್ಕಂಥ ಜನ ನೀರು ಕುಡಿಲಿಕ್ಕೆ ಒಂದು ಇದು ಮಾಡ್ಕೊಂಡಿದ್ದಾರೆ.
ಹೌದೌದು ಸರ್, ನೀರು ಕುಡಿತಾರೆ. ಇಲ್ಲಿನೂ ಹೌದು, ಮತ್ತೆ ಅಲ್ಲಿನೂ ಹೌದು, ಅಲ್ಲಿನೂ ಹೌದು ಸರ್.
ಹ್ಞೂ ಹೌದು.
ಕುಣಿಗಳು ಜಾಸ್ತಿ, ಕುಣಿ, ಹೊಂಡ, ಬಾವಿಗಳು.
ಅಂದರೆ ಇವ್ರಿಗೆ ಬೇಕಲ್ಲ ಮತ್ತೆ ನೀರು ಮತ್ತೆ ಊಟ.
ಹೌದು, ಆಗಿನ ಕಾಲಕ್ಕೆ ನೆಲ್ಲಿಗಳಿಲ್ಲ, ಹೊಣ್ಣ ಇವಿಲ್ಲ, ಬಾವಿಗಳಿಲ್ಲ.
ಹಾಂ ಅದೇ ಅದೇ ಸರ್, ನನಗೊಂದು ಡೌಟು ಏನಂದರೆ, ಇಷ್ಟು ನಾವು ನೋಡಿದ್ರಲ್ಲಿ ಈಗ ನೀರಿನ ಒಂದು ವ್ಯವಸ್ಥೆ ನೋಡ್ಕೊಂಡ್ವಿ ನೋಡಿದ್ವಿ, ಆದರೆ ಊಟದ ವ್ಯವಸ್ಥೆ ದವಸದನ್ನ ಸ್ಟಾಕ್ ಮಾಡಲಿಕ್ಕೆ ಎಲ್ಲಿ ಮಾಡಿಲ್ವಾ?
ಹ್ಞೂ ಹ್ಞೂ ಸರ್. ಸರ್ ದವಸ ಧಾನ್ಯ ಮಾಡಲಿಕ್ಕೆ ಇದು ರಾಗಿ ಕಣಸ ಅಂತಂದೈತೆ ಸರ್ ಇದು.
ಓ ಹಾಂ, ಇಲ್ಲಿ ಇದೇನಾ ಸರ್?
ಹೌದು ಸರ್, ಇದು ರಾಗಿ ಕಣಸ ಇದು.
ಹಾಂ ಹಾಂ, ನನಗೆ ಅದೇ ಒಂದು ಪ್ರಶ್ನೆ ಇದೆ ಸರ್.
ಹೌದು ಸರ್,
ಇಲ್ಲಿ ನೀರಿನ ವ್ಯವಸ್ಥೆ ಮಾಡ್ಕೊಂಡ್ರಂದ್ರೆ ಇವ್ರು ಊಟದ ವ್ಯವಸ್ಥೆ ಒಂದು ಹಾಂ
ಈ ರಾಗಿ ಕಣಸ ಸರ್ ಇದು. ಈ ರಾಗಿ ಕಣಸ ಬಹಳ ವಿಶೇಷವಾಗಿರ್ತಕ್ಕಂಥ ಸರ್.
ಹಾಂ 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 ಹಾಂ
ವಿಜಯನಗರ ಆಳ್ವಿಕೆದಲ್ಲಿ ಪಾಳ್ಯಗಾರರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ರಾಗಿ ಕಣಸ ಕಟ್ಟಿ ಇದಕ್ಕೆಲ್ಲ ಕಿಂಡಿಗಳು ಮಾಡ್ತಾ ಇದ್ರು.
ಹಾಂ ಸರ್. ಓ
ಕಿಂಡಿಗಳು ಮಾಡಿ ಇದ್ರಲ್ಲಿ ರಾಗಿ ಅಂದ್ರೆ ವರ್ಷಕ್ಕಾಗುವಷ್ಟು ಸೈನಿಕರಿಗೆ ಮತ್ತೆ ಊಟ ಮಾಡಕ್ ಬೇಕಲ್ಲ, ವರ್ಷಕ್ಕಾಗುವಷ್ಟು ಭತ್ತನ ಇದ್ರಲ್ಲಿ ಶೇಖರಣೆ ಮಾಡ್ತಾ ಇದ್ರು.
ಹಾಂ ಸರ್, ಅದೇ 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 ಅದೇ. ಹಾಂ ಸರ್. ಹಾಂ ಹಾಂ ಹಾಂ
ಪ್ರತಿ ಒಂದ್ರಾಗೂ ರಾಗಿ ತುಂಬಿಸ್ತಾ ಇದ್ರು ಸರ್ ಇದು ಒಂದು ವರ್ಷ ತಕನ, ಮತ್ತೆ ಒಂದು ವರ್ಷ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಹಂಗೆ ಆ ರೀತಿ ಮಾಡ್ತಾ ಇದ್ರು ಪಾಳೆಗಾರರು.
ಹಾಂ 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 ಅಂದರೆ ಮೇಲ್ಗಡೆ ಚಾವಣಿ ಇದೆ ಸರ್? ಮೇಲ್ಗಡೆ ಚಾವಣಿ ಇದೆಯಾ?
ಏನಿಲ್ಲ ಸರ್, ಇವು ಒಳಗಡೆ ಒಂದೇ ಸರ್, ಮೇಲೆ ಏನೋ ಇದೆ ಸಾಪ್ ಅಷ್ಟೇ, ಬಿದ್ದೋಗಿಲ್ಲ ಸರ್, ಸಾಪ್ ಅಷ್ಟೇ ಮೇಲೆ.
ಅದು ಬಿದ್ದೋಗಿದೆಲ್ಲ, ಇಲ್ಲ ಬಿದ್ದೋಗಿದೆ ಅದು ಮೇಲ್ಗಡೆ ಚಾವಣಿ.
ಹ್ಞೂ, ನಾವು ಆರ್ ಸಿ ಸಿ ಬಿಲ್ಡಿಂಗ್ ಹೆಂಗೋ ಆ ರೀತಿ ಸರ್, ಗಾರೆಯಲ್ಲಿ ಸಹ ಕಟ್ಟಿರ್ತಕ್ಕಂಥದ್ದು.
ಹಾಂ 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 ಅದೇ ಅದೇ. ಅಂದರೆ ಮಳೆ ನೀರು. ಹಾಂ ಹಾಂ ನೋಡ್ರಿ, ಹೌದು, ಇಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ವಿಶೇಷತೆ ನಮಗೆ ಕಂಡಿದ್ದೇನೆಂದ್ರೆ ಮೇಲ್ಗಡೆ ಅಲ್ಲಿ ಮೇಲ್ಗಡೆ ಇದೆಲ್ಲ ಆಶೀಶ್ ಥರ ಮಾಡ್ಕೊಂಡಿದ್ದಾರೆ ಮೇಲ್ಗಡೆ.
ಒಳ್ಳೆ ವಿಶೇಷವಾಗಿ ಇಲ್ಲೇ ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡಕ್ ಬಹಳ ವಿಶೇಷ ಆಗೈತೆ. ಹೌದೌದು ಸರ್,
ಆ ಮಳೆ ನೀರು ಹೋಗ್ಲಿಕ್ಕೆ ಇಲ್ಲಿ ನೋಡ್ರಿ, ಏನು ಕಾಲುವೆ ಮಾಡ್ಕೊಂಡಿದೀವಲ್ಲ, ಅದು ಏನು ಪೈಪ್ ಎಲ್ಲ ಹಾಕ್ತಿದ್ವಿ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ, ಆ ಥರ ನೋಡ್ರಿ ಒಂದು ಸಿಸ್ಟಮ್ನ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಹೌದು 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 ಸರ್,
ಮತ್ತೆ ಇದನ್ನ ಗಾರೆ ಪ್ಲಾಸ್ಟಿಂಗ್ ಮಾಡಿದಾರಲ್ಲ, ಹಾಂ, ಸುಣ್ಣ ಬೆಲ್ಲ ಮತ್ತೆ ಕೋಳಿ ಮೊಟ್ಟೆ ಹಲವಾರು ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಈ ಒಂದು ಗಾರೆನ ಕೂಡ ಇಲ್ಲಿ ಹಾಕಿದ್ದಾರೆ.
ಹೌದೌದು ಸರ್, ಎಲ್ಲ ಗಾರೆಯಲ್ಲಿ ಸರ್ ಇದು.
ಅಂದ್ರೆ ಯಾವುದೇ ಥರ ಇದು ಹಾಳಾಗಬಾರ್ದು ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಎಂಟ್ರೆನ್ಸ್ ಇದೆ, ಇಲ್ಲಿ ಎಂಟ್ರೆನ್ಸ್ ಮುಖಾಂತರ ನಾವು ನೋಡ್ಬೋದು ಒಳಗಡೆ.
ಒಳಗೆ ಈ ಥರ ನೋಡ್ರಿ ಸರ್, ಈ ಇದ್ರಾಗೆಲ್ಲ ಇದೇ ಮಾಡ್ತಾ ಇದ್ರು ಸರ್, ಇದ್ರಾಗೆಲ್ಲ ಶೇಖರಣೆ ಮಾಡ್ತಾ ಇದ್ರು ರಾಗಿನ.
ಹಾಂ ಓ
ಮತ್ತೆ ಒಂದು ವರ್ಷಕ್ಕಾಗುವಷ್ಟು ಬೇಕಲ್ಲ ಸರ್, ಮತ್ತೊಂದು ವರ್ಷಕ್ಕಾಗುವಷ್ಟು ಎಷ್ಟು ಸೈನಿಕರು ಇರ್ತಿದ್ರು ವಿಜಯನಗರ ಆಳ್ವಿಕೆದಲ್ಲಿ.
ಹಾಂ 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 ನೋಡ್ರಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಒಳಗಡೆ.
ಏ ಮೆಲ್ಲಕಪ್ಪಿ ಕಲ್ಲುಗಳು ಇದೇನಾಗ್ತದೆ ಇಳಿದು ಬಿಡು, ಒಳಗೋಗಿ ವಿಡಿಯೋ ಮಾಡ್ರಿ ಸರ್, ಒಳ್ಳೆ ಚೆನ್ನಾಗಿ ನೋಡಿ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಆಗಿನ ಕಾಲದಲ್ಲೇ ಇಟ್ಟಿಗೆಯಿಂದ ಕಟ್ಟಿ ಈ ಗಾರೆಯನ್ನು ಯೂಸ್ ಮಾಡಿಬಿಟ್ಟು ಈ ಒಂದು ದೋಸೆದನ್ನ.
ಮತ್ತೆ ಅವಾಗ ಸಿಮೆಂಟ್ ಪಮೆಂಟ್ ಏನೂ ಇಲ್ಲ ಸರ್.
ಹ್ಞೂ ಅದೇ ಅಲ್ಲಲ್ಲಿ ಓಪನ್ ಐತೆ ಅದು.
ಮತ್ತೆ ಇಲ್ಲ ಸರ್, ಒಂದೊಂದು ಖಾನೆ ಸರ್ ಸೈನಿಕರು.
ಹ್ಞೂ ಹ್ಞೂ ಅಂದರೆ ಇದೆಲ್ಲ ಆರು ಖಾನೆ ಸರ್. ಇದು ಒಂದು ಎರಡು ಮೂರು ನಾಲ್ಕು ಐದು ಆರು, ಟೋಟಲ್ ಆರು ಖಾನೆ.
ಹೌದು ಸರ್, ಆರು ಖಾನೆ ಸರ್, ಆರು ಖಾನೆ ಸರ್. ಹೌದೌದು ಸರ್,
ಇವು ಒಳಗಡೆ ಹೋಗಿ ದೋಸೆ ತಗೊಂಡ್ಲಿಕ್ಕೆ ಈ ಥರ ಒಂದು ಇದು ಮಾಡಿ ಹಾಂ ಅಷ್ಟು ಸ್ಟಾಕ್ ಮಾಡಿಬಿಟ್ಟು, ಅಂದರೆ ಅವ್ರು ಬೇಕಾದಾಗ ಬೇ ತಗೊ ತಗೊಳಕ್ಕೆ ಹಾಂ ಮೇಲ್ಗಡೆ ಹತ್ತಿ ತಗೊಂಡ್ಲಿಕ್ಕೆ.
ಹೌದು ಸರ್. ರಾಗಿ ಮಾ ರಾಗಿ ಶೇಖರಣೆ ಮಾಡ್ತಾ ಇದ್ರು ಒಂದು ವರ್ಷಕ್ಕಾಗುವಷ್ಟು. ಹೌದೌದು ಸರ್, ಬೇಕಾದಾಗ ಅವಾಗೆಲ್ಲ ಇದು ಮಾಡ್ತಾ ಇದ್ರು ಸರ್. ಹೌದು ಸರ್,
ಇಲ್ಲಿ ನೋಡು ಮಳೆ ನೀರು ಬಂದಾಗ ಎಲ್ಲ ಕೆಳಗಡೆ ಹಾಂ ಆ ಕಡೆ ಎಲ್ಲ ಹ್ಞೂ ಸಾಫ್ ಮಾಡ್ಬಿಟ್ಟು ಆರ್ ಸಿ ಸಿ ಬಿಲ್ಡಿಂಗ್ ಥರ ಮಾಡಿದ್ದಾರೆ
ಹೌದು ಸರ್. ಮಳೆ ನೀರು ಬಂದಾಗ ಇಲ್ಲೇನೇ ಬರ್ಬೇಕು ಹೊರ್ತು ಆ ಕಡೆ ಹೋಗ್ತಿದ್ದಿಲ್ಲ. ಯಾಕಂದ್ರೆ ಮೇಲೆ ಟಾಪ್ ಸಾಪು ಆರ್ ಸಿ ಸಿ ಬಿಲ್ಡಿಂಗ್ ಇದ್ದಂಗೆ ಸರ್ ಅದು ಅವರಿಗೆ ಆಗಿನ ಕಾಲಕ್ಕೆ.
ನೋಡಿ. ಎಷ್ಟು ಸ್ಟ್ರಾಂಗ್ ಇದೆ ನೋಡ್ರಿ ಇದು. ಸುಮಾರು ವರ್ಷಗಳು ಎಷ್ಟು ಹ್ಞೂ ಎಷ್ಟು ವರ್ಷಗಳು ಕಳೆದಿದ್ದಾವೆ, ಆದರೂ ಗಾರೆಗಳು ಎಷ್ಟು ಇದಾಗಿಲ್ಲ ನೋಡ್ರಿ.
ಭಾಳ ವಿಶೇಷವಾಗಿರ್ತಕ್ಕಂಥದ್ದು ರಾಗಿ ಗಣಸ ಸರ್ ಇದು. ಇಲ್ಲ ಸರ್, ನೋಡ್ರಿ ಎಷ್ಟು ಈಗ್ಲೂ ಇದೇನೈತೆ ಸರ್.
ಹ್ಞೂ ಈಗಲೂ ಹಂಗೆ ಇದೆ. ಈಗ ನಮ್ಮೆಲ್ಲ ಬಿಲ್ಡಿಂಗ್ ನಮ್ಮೆಲ್ಲ ಹತ್ತು ಹತ್ತು ವರ್ಷ ಹನ್ನೆರಡು ವರ್ಷಕ್ಕೆಲ್ಲ ಸಿಮೆಂಟ್ ಎಲ್ಲ ಕ್ರ್ಯಾಕ್ ಆಗಿ ನಮ್ಮೆಲ್ಲ ಗೋಡೆ ಎಲ್ಲ ಹಾಂ ಹಾಂ ಅಂದ್ರೆ ಈ ಕಲ್ಲುಗಳು ನೋಡ್ರಿ ಎಲ್ಲ ಇಲ್ಲೇ ಕಟ್ ಮಾಡ್ಕೊಂಡಿದ್ದಾರೆ ನೋಡ್ರಿ ಇಲ್ಲಿ ನೋಡಿ.
ಹೇ ಎಲ್ಲ ಹೋಗ್ತದೆ ಸರ್ ಸುಮ್ಮನೆ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಸರ್. ಕಲ್ಲುಗಳು ನೋಡ್ರಿ ಹೆಂಗ್ ಇಟ್ಟಾರ ನೋಡ್ರಿ ಸರ್ ಈ ರೀತಿ. ಹೌದೌದು ಸರ್, ಕಲ್ಲಿನಲ್ಲಿ ಇಲ್ಲ ಸರ್ ಇದೇನು.
ಹಾಂ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಕಲ್ಲುಗಳನ್ನ ಕಟ್ ಮಾಡಿದ್ದಾರೆ ನೋಡಿ. ಇಲ್ಲಿ ಕಟ್ ಮಾಡ್ಯಾರ ನೋಡ್ರಿ, ಕಲ್ಲುಗಳೆಲ್ಲ ಕಟ್ ಮಾಡ್ಕೊಂಡಿದ್ದಾರೆ.
ಹೌದೌದು ಸರ್, ಭಾಳ ವಿಶೇಷ.
ಅಂದ್ರೆ ಹೊರಗಡೆಯಿಂದ ಕಲ್ಲು ತಂದಿಲ್ಲ, ಇಲ್ಲಿ ಇರ್ತಕ್ಕಂಥ ಕಲ್ಲುಗಳನ್ನ ಯೂಸ್ ಮಾಡ್ಕೊಂಡಿದ್ದಾರೆ ನೋಡ್ರಿ.
ಹೌದೌದು ಸರ್.
ಹ್ಮ್
ಅವಾಗ ಈಗೆಲ್ಲಿ ಸರ್, ಈಗೆಲ್ಲ ಬೇರೆ ಅಲ್ಲಿ ಕಲ್ಲು ತಂದು ಇಲ್ಲಿ ಕಲ್ಲು ತಂದು ಅಂತಂದೇಳಿ ಸಿಮೆಂಟಿನ ಲೇಸ ಕಟ್ತಾರ, ಬುರ್ದೆ ಲೇಸ ಕಟ್ತಾರ.
ಅದೇ ಮತ್ತೆ. ಹ್ಮ್ ಅದೇ ಅದೇ.
ಆದ್ರೆ ಇದು ಹಿಂದಕ್ಕೆ ನೋಡ್ರಿ ಯಾವ ರೀತಿ ಇದೇನು ಮಾಡಿದ್ರು ಸರ್, ಇದು ಫುಲ್ ಗಾರೆ ಸರ್.
ಹ್ಮ್ ಫುಲ್ಲು ಗಾರೆ ಪ್ಲಾಸ್ಟಿಂಗು. ಹ್ಮ್
ಆ ಇಟ್ಟಿಂಗೆಳೆ ಎಷ್ಟೇ ಅದ ನೋಡ್ರಿ ಸರ್, ಇವಾಗ ಒಂದ್ ಇಂಚು ಸತ್ತಿಲ್ಲ ಸರ್, ಆ ಮಟ್ಟದಾಗ ಕಟ್ಟಿದ್ದಾರೆ ಇದು.
ಹೌದು. ಹ್ಮ್ ಹೌದು, ಏನೇನಾಗಿಲ್ಲ. ಮತ್ತೆ
ಏನೇನಾಗಿಲ್ಲ ಸರ್. ಮತ್ತೆ
ಸುಮಾರು ವರ್ಷಗಳು ಕಳೆದ್ರು ಕೂಡ ಏನೂ ಆಗಿಲ್ಲ ಸರ್.
ಹ್ಞೂ ಸರ್.
ಅದು ವಾಚಿಂಗ್ ಟವರ್ ಇದ್ದು ಹಾಂ ಸರ್.
ಸರ್ ವಾಚಿಂಗ್ ಟವರ್ ಇದು. ಮತ್ತೆ ದಾಪುಗಾವಲು ಕೋಟೆ ಅಂತೀವಿ ನಾವು.
ಹಾಂ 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 ದಪ್ಪಗಾಲು.
ಅಂದ್ರೆ ದಾಪುಗಾವಲು ಕೋಟೆ ಅಂದ್ರೆ ಸೈನಿಕರ ಕಾವಲಿ ಕಾದಕ್ಕಂಥದ್ದು ಕೋಟೆ ಇದು.
ಹಾಂ ಸರ್. ಹಾಂ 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 ಹಾಂ
ಇಲ್ಲಿ ವಿಶೇಷವಾಗಿ ಏನಿರ್ತಕ್ಕಂಥದ್ದಂದ್ರೆ ಇದು ಗುಡೇಕೋಟೆ ಅನ್ನೋದಕ್ಕಿಂತ ಮುಂಚಿತವಾಗಿ ಬಾಣಾಸುರ ಪಟ್ಟಣ.
ಹಾಂ ಸರ್. ಹಾಂ ಸರ್.
ಬಾಣಾಸುರ ಪಟ್ಟಣ ಗುಡೇಕೋಟೆ ಯಾವ ರೀತಿ ಬಿತ್ತಪ್ಪ ಅಂತಂದ್ರೆ ರಾಶಿ ರಾಶಿ ಗುಡ್ಡಗಳ ಗುಡ್ಡಗಳು, ಮತ್ತೆ ಆಮೇಲೆ ಗುಡ್ಡಗಳ ನಡುವೆ ಕೋಟೆಗಳು, ಕೋಟೆಗಳು ಮತ್ತೆ ಮತ್ತೆ ಊರು ತುಂಬ ಪ್ರತಿಯೊಂದು ದೇವಸ್ಥಾನಗಳು.
ಹಾಂ ಹಾಂ ಸರ್. ಅದು ಸುತ್ತ ಗುಡ್ಡ. ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಈ ರೀತಿ ಇದ್ದಾಗ ಅದಕ್ಕೆ ಗುಡೇಕೋಟೆ ಅನ್ನೋದಕ್ಕೆ ಹೆಸರು ಬಿತ್ತು ಸರ್.
ಅಂದರೆ ಇಲ್ಲಿ ಗುಡಿಗಳು ಜಾಸ್ತಿ, ಗುಡಿ ಗೋಪುರಗಳು ಜಾಸ್ತಿ ಅದ ಸರ್.
ಗುಡಿ ಗೋಪುರಗಳು ಮತ್ತು ರಾಶಿ ರಾಶಿ ಗುಡ್ಡಗಳು ಜಾಸ್ತಿ ಇರ್ತಕ್ಕಂಥದ್ದು ರಾಶಿ ರಾಶಿ ಗುಡ್ಡ.
ರಾಶಿ ರಾಶಿ ಗುಡ್ಡಗಳು. ಹೌದು ಹೌದು ಹೌದು, ರಾಶಿ ರಾಶಿ ಗುಡ್ಡ.
ಅಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ನಮ್ಮ ಗುಡೇಕೋಟೆ
ಹಾಂ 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 ಹ್ಞೂ ಹಾಂ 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 ಅದೊಂದಾ?
ಇದು ಸರ್.
ಹಾಂ ಹಾಂ ಸರ್, ಐದು ಗುಡ್ಡ.
ಇಲ್ಲಿ ಐದು ಗುಡ್ಡ, ಮೂರು ಗುಡ್ಡ ಸೇರಿ ನಮ್ಮ ಗುಡೇಕೋಟೆ.
ಹಾಂ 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 ಐದು ಗುಡ್ಡ, ಐದು ಗುಡ್ಡ ಸರ್.
ಇಲ್ಲಿ ಇರ್ತಕ್ಕಂಥದ್ದು ಐದು ಗುಡ್ಡ, ಐದು ಗುಡ್ಡ ಐದು ಗುಡ್ಡ ಅಂತಂದ್ರೆ ಇದು ದೊರೆಗಳ ಗುಡ್ಡ, ಅಂದ್ರೆ ಪಾಳ್ಯಗಾರರ ಗುಡ್ಡ.
ಇದು ದೊರೆಗಳ ಗುಡ್ಡ. ಈಗ ನಾ ಪ್ರೆಸೆಂಟ್ ಇರೋ ದೊರೆಗಳ ಗುಡ್ಡ, ಬಾಳಗೆರೆ ಗುಡ್ಡ.
ಹ್ಮ್ ಪ್ರೆಸೆಂಟ್ ಇರೋದೇ ದೊರೆಗಳ ಗುಡ್ಡ.
ಹಾಂ ಸರ್. ಹಾಂ ಸರ್.
ಆಮೇಲೆ ಅದು ಅಗಸರ್ ಗುಡ್ಡ, ಆ ಕಡೆದ ಅಗಸರ್ ಗುಡ್ಡ ಸರ್ ಅದು.
ಅದೇ ಆ ಕಡೆದಾ? ಅಗಸಿ ಗುಡ್ಡ. ಹಾಂ ಚಂದ್ರಮೌಳೇಶ್ವರ.
ಅದಕ್ಕೆ ಇನ್ನೊಂದು ಹೆಸರು ಚಂದ್ರಮೌಳೇಶ್ವರಿ ಗುಡ್ಡ.
ಹಾಂ
ಆಮೇಲೆ ಮೂರನೇದು ಇದು ಸರ್ ಹರಿಜನ ಗುಡ್ಡ.
ಇದು ಮೂರನೇದಾ? ಹರಿಜನ ಗುಡ್ಡ.
ಅದು ಹರಿಜನ ಗುಡ್ಡ ಅದ ಗುಡ್ಡ ಆದಾಗ ಅದು ಬಡಿಗರ ಗುಡ್ಡ, ಅದು ಬಡಿಗರ ಗುಡ್ಡ.
ಹಾಂ ಸರ್. ಹಾಂ ಅದು ಬಡಿಗೆರೆ ಗುಡ್ಡನಾ?
ಅದು ಲಾಸ್ಟ್ ಐತಲ್ಲ ಕರಡಿ ಗುಡ್ಡ.
ಸರಿ. ಹಾಂ
ಅದು ಲಾಸ್ಟ್ ಇದೆಲ್ಲ ಕರಡಿ ಗುಡ್ಡ ಸರ್.
ಅದು ಕರಡಿ ಗುಡ್ಡ ಹಾಂ ಸರ್.
ಇದಕ್ಕ ಇದು ಸಂಬಂಧಪಟ್ಟಿರೋದು ಗುಡಕೋಟೆಗೆ.
ಹಾ, ಹಾ, ಗುಡಕೋಟೆ.
ಇಲ್ಲಿ ನೋಡ್ರಿ, ದೊರೆಗಳ ಗುಡ್ಡ, ಅಗಸರ್ ಗುಡ್ಡ ಮತ್ತೆ ಹರಿಜನ ಗುಡ್ಡ.
ಹಾ. ಗುಡ್ಡ ಹಾ.
ಈ ಮೂರು ಗು- ಗುಡ್ಡಗಳ ನಡುವೆ ಗುಡೇಕೋಟೆ.
ಹಾಂ ಸರ್.
ಇದು ಯಾವ ರೀತಿ ಆಯ್ತಪ್ಪ ಅಂತಂದ್ರೆ, ನಾವು ಒಲೆಗುಂಡು ಉಡ್ತೀವಲ್ಲ, ಮೂರು ಗುಂಡು ಒಲೆಗುಂಡು ಇಟ್ಟಾಗ ನಾವು ಪಾತ್ರೆ ಇಟ್ಟು ಯಾವ ರೀತಿ ಅನ್ನ ಮಾಡ್ತೀವೋ ಬೇಯಿಸ್ತಾರೋ ಅದೇ ರೀತಿ ಈ ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ನಮ್ ಗುಡೇಕೋಟೆ.
ಹಾ, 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 ಅನ್ನ ಬೇಯಿಸ್ತೀವಲ್ಲ, ಹಾ. ಹಾ. ಓ, ಅಂದ್ರೆ ಈ ಮೂರು ಒಲೆ ಒಲೆ ಹೊಡ್ದಂಗೆ ನಾವು.
ಹೌದೌದೌದೌದು ಸರ್.
ಒಲೆ ಹೊಡ್ದಂಗೆ.
ಒಲೆ ಹೊಡ್ದಂಗೆ ಸರ್.
ಮೇಲ್ಗಡೆ ಅಡಿಗೆ ಐದು ಗುಡ್ಡ.
ಇದಕ್ಕೆ ಸಂಬಂಧಪಟ್ಟಿರೋದು ಐದು ಗುಡ್ಡ. ಈ ಮೂರು ಗುಡ್ಡಗಳ ನಡುವೆ ನಮ್ಮ ಊರು.
ಅಂದ್ರೆ ಅವು ಸ್ವಲ್ಪ ದೂರ ಆ ಕಡೆ ಎರಡು ಇದಾಗ್ಬಿಡ್ತವೆ.
ಇನ್ನ ಎರಡು ಗುಡ್ಡ ಆ ಕಡೆ ಇದೆ. ಹೌದೌದು ಸರ್, ಡಿವೈಡ್ ಆಗೈತಲ್ಲ, ಅದಕ್ಕೆ ಈ ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ಒಲೆಗುಂಡು ಸರ್.
ಹಾ, ಇವು ಒಲೆಗುಂಡಿದ್ದಂಗೆ ಸರ್ ಇವು. ಮೇಲ್
ಹೌದು, ನೋಡ್ರಿ, ಇಂಪಾರ್ಟೆಂಟ್ ಕ್ವಶನ್ಸ್ ಇದು.
ಹೌದು ಹೌದು.
ಬಹಳ ಇಂಪಾರ್ಟೆಂಟ್, ಇಲ್ಲೇ ಮೇನ್ ಇಂಪಾರ್ಟೆಂಟ್.
ಒಲೆ ಒಲೆಗುಂಡಿದ್ದಂಗೆ ನಮಗೆ.
ಹ್ಮ್.
ಹಾ ಹಾ.
ಈ ಗುಡಕೋಟದ ಅಷ್ಟು ಇದೇನ ಸರ್ ವಿಜಯನಗರ ಆಳ್ವಿಕೆದಲ್ಲಿ.
ಅದಕ್ಕೋಸ್ಕರ ಗುಡೇಕೋಟೆ. ಅಂದ್ರೆ ಇದು ಅದಕ್ಕೋಸ್ಕರ ಗುಡೆ- ಗುಡೇಕೋಟೆ ಅಂತ ಹೇಳಿ.
ಗುಡಕೋ ರಾಶಿ ರಾಶಿ ಗುಡ್ಡಗಳಿರ್ತಕ್ಕಂಥದ್ದೇ ನಮ್ಮ ಗುಡಕೋಟೆ ಹೆಸರು ಬಿದ್ದಕ್ಕಂಥದ್ದು ಈ ಗುಡ್ಡಗಳ ನಡುವೆ ಪ್ರತಿಯೊಂದನ್ನು.
ಹಾ. ಹೌದು.